ನಮಸ್ಕಾರ ಎಲ್ರಿಗೂ. ನಾವಿವತ್ತು ಹೊರಟಿದ್ದೀವಿ ಬೆಂಗಳೂರಲ್ಲಿ ನಡೀತಾ ಇರೋವಂಥ ಅವರೇ ಬೇಳೆ ಮೇಳಕ್ಕೆ. ಆ, ಇವತ್ತು ಕೂಡ ಹೋಗಿಲ್ಲ, ಇದು ಮೊದಲನೇ ಬಾರಿ ನಾವು ಅವರೇ ಬೇಳೆ ಮೇಳಕ್ಕೆ ಹೋಗ್ತಾ ಇರೋದು. ತುಂಬಾ ವೀಡಿಯೋಗಳಲ್ಲೆಲ್ಲ ನೋಡಿ ನೋಡೋಣ ಹೇಗಿರುತ್ತೆ, ನಮಗೂ ಒಂದು ಅನುಭವ ಅಂತ ಹೇಳಿ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಅಲ್ಲಿ ಹೋದಾಗ ರಾತ್ರಿ ಒಂದು ಎಂಟೂವರೆ ಮೇಲೆ ಆಗಿತ್ತು. ಆ, ಸಂಜೆ ಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗೋ ಹೊತ್ತಿಗೆ ನಮಗೆ ಜರ್ನಿ ಟೈಮೇ ಒನ್ ಅವರ್ ಮೇಲೆ ಆಗುತ್ತೆ. ಆ, ಎಂಟೂವರೆ ಆಗಿತ್ತು. ಹೋಗೋ ಹೊತ್ತಿಗೆ ಸಿಕ್ಕಾಪಟ್ಟೆ ಕ್ರೌಡ್, ಇಷ್ಟೊಂದು ಜನ ಇರ್ತಾರೆ ಅಂತ ಹೇಳಿ ಗೊತ್ತಿರಲಿಲ್ಲ. ಹೋಗ್ತಾ ಇದ್ದೀವಿ. ನಾವು ಹೋದಾಗಲೇ ಸ್ವಲ್ಪ ಸಮಯ ಲೇಟ್ ಆಗಿತ್ತು. ಆದರೆ ಅದಕ್ಕಿಂತ ಮೊದಲು ಇನ್ನು ಸಂಜೆ ಟೈಮಲ್ಲಿ ಇನ್ನಷ್ಟು ಕ್ರೌಡ್ ಇತ್ತು ಅಂತಲೇ ಅನ್ನಿಸ್ತಾ ಇತ್ತು. ಒಳಗಡೆ ಹೋದಾಗ ನಾನು ಎಷ್ಟೋ ಕ್ಲಿಪ್ಪಿಂಗ್ಸ್ನೆಲ್ಲ ನಾನು ತೊಗೊಳಕ್ಕೆ ಆಗಲಿಲ್ಲ, ಅಷ್ಟೊಂದು ರಶ್ ಇತ್ತು. ಸರಿ ಅಂತ ಹೇಳಿ ಈ ಕಡೆ ಬಂದ್ವಿ. ಆ, ಆ ಕಡೆ ಎಲ್ಲ ಟಿಕೆಟನ್ನು ತೊಗೊಂಡು ಒಳಗಡೆ ಅಲ್ಲಿ ಸಪ್ರೇಟು, ಜಾಸ್ತಿ ರಶ್ ಇದೆ ಅಂತಂದರೆ ಟಿಕೆಟನ್ನು ತೊಗೊಂಡು ಒಳಗಡೆ ಹೋಗಿ ಅಲ್ಲೂ ಕೂಡ ತೊಗೋಬಹುದು. ಇಲ್ಲಿ ಬಂದ್ಬಿಟ್ಟು ಅವರೆಬೇಳೆ ಪಾವ್ ಭಾಜಿ ತೊಗೊಂಡ್ವಿ. ಆಮೇಲೆ ಅವರೆಬೇಳೆ ತವಾ ಪಲಾವ್ ಇದು ಆ, ಪರವಾಗಿಲ್ಲ. ಅವರೆಬೇಳೆ ಪಾನಿಪುರಿ ಚೆನ್ನಾಗಿತ್ತು. ಅವರೆಬೇಳೆ ಪಾವ್ ಭಾಜಿ ಕೂಡ ಅಷ್ಟೇ ಪರವಾಗಿಲ್ಲ. ತವಾ ಪಲಾವ್ ಬಂದು ಪ್ರೈಸ್ ನೂರು ರೂಪಾಯಿ, ಪಾವ್ ಭಾಜಿ ಅರವತ್ತು ರೂಪಾಯಿ, ಪಾನಿಪುರಿ ಕೂಡ ಅಷ್ಟೇ ಅರವತ್ತು ರೂಪಾಯಿ ಪ್ಲೇಟ್. ಮತ್ತು ಎಲ್ಲ ಈ ಥರ ಕ್ಯೂನಲ್ಲಿ ಹೋಗಿನೇ ತೊಗೋಬೇಕು, ಅಷ್ಟೊಂದು ರಶ್. ಅದ್ರ ಜೊತೆಗೆ ಈ ಅವರೆಬೇಳೆ ಪಕೋಡ ಥರ ಇದನ್ನು ಟೇಸ್ಟ್ ಮಾಡಿದ್ವಿ, ಇದು ಕೂಡ ಪರವಾಗಿಲ್ಲ. ಕೋಡ್ಬಳೆನೂ ಕೂಡ ಅಷ್ಟೇ ಪರವಾಗಿಲ್ಲ. ಇದ್ರದ್ದೆಲ್ಲ ಪ್ರೈಸ್ ಬಂದು ಅರವತ್ತು ಅರವತ್ತು ರೂಪಾಯಿ. ನೋಡ್ತಿದ್ದೀರಲ್ಲ ನೋಡಿ ಎಷ್ಟು ರಶ್ ಇದೆ ಅಂತೇಳಿ. ಎಲ್ಲ ಅಲ್ಲಲ್ಲಲ್ಲೇ ಕುತ್ಕೊಂಡು ತೊಗೊಂಡು ಫ್ಯಾಮಿಲಿ ಜೊತೆ ತಿಂತಾಯಿದ್ರು. ಇನ್ನು ಅವರೆಬೇಳೆ ಸ್ಪೆಷಲ್ ಜಾಮೂನ್ ಇತ್ತು, ಜಿಲೇಬಿ ಇತ್ತು, ಆ, ರೊಟ್ಟಿ ಇತ್ತು, ಅವರೆಬೇಳೆ ದೋಸೆ ಇತ್ತು, ಅವರೆಬೇಳೆ ಇಡ್ಲಿ ಮತ್ತು ಅಂದರೆ ಇಡ್ಲಿ ಜೊತೆಗೆ ಅವರೆಬೇಳೆ ಸಾಂಬಾರು ಅದು ಕೂಡ ಟೇಸ್ಟ್ ಮಾಡಿದ್ವಿ. ಆ, ಪರವಾಗಿಲ್ಲ ಅಂತ ಅನಿಸ್ತು. ಆಮೇಲೆ ಮನೆಗೆ ಅಂತ ಹೇಳಿ ನೋಡಿ ಇದು ಅವಲಕ್ಕಿ ಅವರೆಬೇಳೆ ಎಲ್ಲ ಹಾಕಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಒಂದು ಮಿಕ್ಸ್ಚರ್ ಥರ, ಅದು ತುಂಬಾ ಚೆನ್ನಾಗಿತ್ತು. ಆಮೇಲೆ ಅವರೆಬೇಳೆ ವಡೆ ಪರವಾಗಿಲ್ಲ. ಸೊ ಹಿಂಗೆ ಒಂದು ಸ್ವಲ್ಪ ಮನೆಗೂ ತೊಗೊಂಡೋಗೋಣ ಅಂಥೇಳಿ ಕೆಲವೊಂದಿಷ್ಟು ತೊಗೊಂಡ್ವಿ ಪಾರ್ಸಲನ್ನು. ಅವರೆಬೇಳೆ ಖಾರ ಅವಲಕ್ಕಿ ಇದೆಯಲ್ಲ, ಅದು ಬಂದ್ಬಿಟ್ಟು ಪ್ರೈಸು ಕಾಲು ಕೆ ಜಿ ನೂರೈವತ್ತು ರೂಪಾಯಿ. ಆ ವಡೆ ಏನು ನೋಡಿದರೆ ಅದು ನೂರು ರೂಪಾಯಿ. ಆಮೇಲೆ ಕೋಡ್ಬಳೆ ಅದು ಕೂಡ ಅಷ್ಟೇ ಸಿಕ್ಸ್ಟಿ ರುಪೀಸ್, ಅರವತ್ತು ರೂಪಾಯಿ. ಆಮೇಲೆ ಒಂದು ಸ್ವಲ್ಪ ಹೊತ್ತಿದ್ದು ಹಾಡು ಗೀಡನ್ನೆಲ್ಲ ಕೇಳಿಕೊಂಡು
ಎದೆ ಭಾಷೆಯ ಅರಿವಾಗಲು.
ಅಲ್ಲಿಂದ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಅಷ್ಟೊತ್ತಿಗೆ ನಮ್ಮ ಮಕ್ಕಳು ಅಲ್ಲಿ ಐಸ್ ಕ್ರೀಮ್ಸ್ ಕೂಡ ಇತ್ತು. ಮತ್ತು ಶಾಪಿಂಗಿಗೆ ಅಲ್ಲಿ ಬಟ್ಟೆಗಳು, ನೈಟಿಗಳು, ಬ್ಯಾಗ್ಗಳು, ಡ್ರೆಸ್ಗಳು ಮತ್ತು ಸಾಕಷ್ಟು ಜ್ಯುವೆಲರೀಸು ಎಲ್ಲ ಇತ್ತು. ಹಾಗೆ ವಿಂಡೋ ಶಾಪಿಂಗ್ ಮಾಡಿದೆ. ಎಲ್ಲ ಕೂಡ ಅಷ್ಟೇ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಅಂತ ಅನಿಸ್ತು. ಸೊ ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ಹೋಗಿದ್ದು ಅವರೇ ಬೇಳೆ ಮೇಳಕ್ಕೆ. ಪರವಾಗಿಲ್ಲ, ಓಕೆ ಓಕೆ ಅನ್ನೋ ಅಷ್ಟು ಅನುಭವ. ತುಂಬಾ ರಶ್ ಇತ್ತು. ಆದರೆ ಇವತ್ತಿನ ಈ ಒಂದು ಪುಟ್ಟ ವ್ಲಾಗ್ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all.